ಓಕೆ, ಸದ್ಯಕ್ಕೆ ನಮ್ಮೆಲ್ಲರ ತಲೆಯಲ್ಲಿ ಆರ್ಥಿಕತೆ ಬಗ್ಗೆ, ಜಿಯೋಪಾಲಿಟಿಕ್ಸ್ ಬಗ್ಗೆ ಹೀಗೆ ನೂರೆಂಟು ಚಿಂತೆಗಳಿವೆ. ಆದ್ರೆ ಇದೆಲ್ಲವನ್ನೂ ಮೀರಿ ನಮ್ಮ ಜಗತ್ತನ್ನೇ ಬದಲಾಯಿಸೋ ದೊಡ್ಡ ಶಕ್ತಿಯೊಂದು ನಮ್ಮ ಕಣ್ಣೆದುರೇ ಬೆಳೀತಿದೆ. ಅದೇ artificial intelligence. ಬನ್ನಿ, ಇದರ ಆಳ ಅಗಲ ಏನು ಅಂತ ನೋಡೋಣ.
ಗೂಗಲ್ ಎಕ್ಸ್ನ ಮಾಜಿ ಚೀಫ್ ಬಿಸ್ನೆಸ್ ಆಫೀಸರ್ ಮೋ ಗಾವ್ದತ್ ಒಂದು ಮಾತು ಹೇಳ್ತಾರೆ. ಈ ಅತಿ ದೊಡ್ಡ ಬದಲಾವಣೆ ತರೋ ಶಕ್ತಿ ಇನ್ನೂ ಪ್ರಪಂಚಕ್ಕೆ ಗೊತ್ತಿಲ್ಲದ ಒಂದು ದೊಡ್ಡ ರಹಸ್ಯದ ಹಾಗೆ ಇದೆ ಅಂತ. ಅಂದ್ರೆ ನಾವೇನೋ ಇಮೇಲ್ ಬರೆಯೋಕೆ, ಪ್ರಶ್ನೆ ಕೇಳೋಕೆ AI ಬಳಸ್ತೀವಿ. ಆದ್ರೆ ಅದರ ಆಚೆಗೆ AI ಸಾಧಿಸ್ತಿರೋ ಪ್ರಗತಿ ಎಂಥದ್ದು ಅಂದ್ರೆ ಅದರ ಬಗ್ಗೆ ನಮಗೆ ಸಣ್ಣ ಅರಿವು ಕೂಡ ಇಲ್ಲ.
ಕಳೆದ ಕೆಲವು ತಿಂಗಳುಗಳ ಸಾಧನೆಗಳನ್ನೇ ನೋಡಿ. AI ಈಗ ಕ್ಯಾನ್ಸರ್ಗೆ ಚಿಕಿತ್ಸೆ ಕಂಡುಹಿಡಿಯೋ ಮಟ್ಟಕ್ಕೆ ಬಂದಿದೆ. ಗಣಿತದ ಮೂಲಭೂತ ನಿಯಮಗಳನ್ನೇ ಹೊಸದಾಗಿ ಬರೀತಿದೆ. ಮಾನವನ ಜೀನೋಮನ್ನ ಹಿಂದಿಂದೂ ಅರ್ಥ ಮಾಡ್ಕೊಳ್ಳದ ರೀತಿ ಅರ್ಥ ಮಾಡ್ಕೊಳ್ತಿದೆ. ಅಷ್ಟೇ ಅಲ್ಲ, ಒಂದೇ ಒಂದು ಜೀನಿಂದ ಏನೆಲ್ಲ ಪರಿಣಾಮ ಆಗತ್ತೆ ಅಂತ ನಿಖರವಾಗಿ ಹೇಳ್ತಿದೆ. ಇದಕ್ಕಿಂತ ಅಚ್ಚರಿ ಅಂದ್ರೆ ಅದು ತನ್ನಷ್ಟಕ್ಕೆ ತಾನೇ ಇಂಪ್ರೂವ್ ಆಗ್ತಿದೆ. ನಿಜಕ್ಕೂ ಇದು ನಂಬೋಕೆ ಕಷ್ಟ ಅಲ್ವಾ?
ಇದಕ್ಕೆ ಒಂದು ಅದ್ಭುತ ಉದಾಹರಣೆ ಇದೆ ನೋಡಿ. ಇತ್ತೀಚೆಗೆ ಗೂಗಲ್ನ AI ಒಂದು ಗೂಗಲ್ನದೇ ಸಿಸ್ಟಮ್ಸ್ ಅನ್ನ 23% ಸುಧಾರಿಸಿದೆ. ಇದು ಹೇಗೆ ಸಾಧ್ಯ ಆಯಿತು ಗೊತ್ತಾ? ಕೋಡ್ ಬರ್ದು ಅಲ್ಲ, ಬದಲಿಗೆ ಹೊಸ ಗಣಿತವನ್ನೇ ಕಂಡುಹಿಡಿದು. ಸುಮಾರು 50 ವರ್ಷಗಳಿಂದ ನಾವು ಮನುಷ್ಯರು ಬಳಸ್ತಿದ್ದ ಒಂದು ವಿಧಾನವನ್ನೇ ಅದು ಬದಲಾಯಿಸ್ಬಿಡ್ತು. ಯೋಚನೆ ಮಾಡಿ, AI ಈಗ ಯಾವ ಲೆವೆಲ್ಗೆ ತಲುಪಿದೆ ಅಂತ.
ಸರಿ, ಈಗ ಈ ಇಡೀ ವಿಶ್ಲೇಷಣೆಯ ಒಂದು ಮುಖ್ಯ ಭಾಗಕ್ಕೆ ಬರೋಣ. ನಾವು AI ಅಭಿವೃದ್ಧಿಯಲ್ಲಿ ಒಂದು ಬಹಳ ನಿರ್ಣಾಯಕ ಹಂತದ ಹತ್ತಿರ ಇದ್ದೀವಿ. ಅದನ್ನೇ intelligence explosion, ಅಂದ್ರೆ ಬುದ್ಧಿಮತ್ತೆಯ ಮಹಾಸ್ಫೋಟ ಅಂತ ಕರೀತಾರೆ.
ಹಾಗಿದ್ರೆ ಏನಿದು intelligence explosion? ಇದು AI ಡೆವಲಪ್ಮೆಂಟ್ನ ಒಂದು ಹಂತ. ಇಲ್ಲಿ ಏನಾಗುತ್ತೆ ಅಂದ್ರೆ ಎಐಗಳು ತಮ್ಮನ್ನು ತಾವೇ ಡೆವಲಪ್ ಮಾಡೋಕೆ ಶುರು ಮಾಡ್ತವೆ. ಆಗ ಅವುಗಳ ಬೆಳವಣಿಗೆಗೆ ಯಾವುದೇ ಲಿಮಿಟ್ ಇರಲ್ಲ. 2ರಿಂದ 4, 4ರಿಂದ 8, 8ರಿಂದ 16, ಹೀಗೆ ಅದರ ಬೆಳವಣಿಗೆಯ ವೇಗ ಕಲ್ಪನೆಗೂ ಮೀರಿದ್ದಾಗಿರುತ್ತೆ.
ಇದು ಒಂದು ಫೀಡ್ಬ್ಯಾಕ್ ಲೂಪ್ ತರ ಕೆಲಸ ಮಾಡತ್ತೆ. ನೋಡಿ, ಮೊದಲನೇ ಹಂತದಲ್ಲಿ ನಾವು ಮನುಷ್ಯರು ಒಂದು ಒಳ್ಳೆ AI system ಅನ್ನ ಕಟ್ತೀವಿ. ಎರಡನೇ ಹಂತದಲ್ಲಿ ಆ AI ಅದನ್ನ ಸೃಷ್ಟಿ ಮಾಡಿದ ನಮ್ಗಿಂತಲೂ ಬೆಟರ್ ಇಂಜಿನಿಯರ್ ಆಗ್ಬಿಡುತ್ತೆ. ಕೊನೆಯದಾಗಿ ಮೂರನೇ ಹಂತದಲ್ಲಿ ಆ ಸ್ಮಾರ್ಟ್ AI ತನಗಿಂತಲೂ ಹೆಚ್ಚು ಸ್ಮಾರ್ಟ್ ಆಗಿರೋ ಮುಂದಿನ ಜನರೇಷನ್ ಎಐಗಳನ್ನ ತಾನೇ ಡೆವಲಪ್ ಮಾಡೋಕೆ ಶುರು ಮಾಡುತ್ತೆ. ಈ ಚಕ್ರ ಶುರು ಆದ್ರೆ ಪ್ರಗತಿಯ ವೇಗವನ್ನ ಊಹಿಸೋಕೂ ಸಾಧ್ಯವಿಲ್ಲ.
ಮೋ ಗಾವ್ದತ್ ಅವರ ಪ್ರಕಾರ ಈ ಬುದ್ಧಿಮತ್ತೆಯ ಸ್ಫೋಟ 2026ರಲ್ಲೇ ಶುರುವಾಗಬಹುದು. ಅಂದ್ರೆ ಇನ್ನು ಕೇವಲ ಒಂದೆರಡು ವರ್ಷ ಅಷ್ಟೇ. ಇದಕ್ಕೆಲ್ಲ ನಾವು ಸಿದ್ಧರಾಗಿದ್ದೀವಾ?
ಇಲ್ಲಿಯವರೆಗೆ ಟೆಕ್ನಿಕಲ್ ವಿಷಯಗಳ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮೆಲ್ಲರ ಅತಿದೊಡ್ಡ ಜವಾಬ್ದಾರಿ ಅಂದ್ರೆ ನೈತಿಕತೆಯ ಬಗ್ಗೆ ಗಮನ ಕೊಡೋಣ. AI ಭವಿಷ್ಯವನ್ನ ರೂಪಿಸೋದ್ರಲ್ಲಿ ನಮ್ಮ ಪಾತ್ರವನ್ನ ಅರ್ಥ ಮಾಡ್ಕೊಳ್ಳೋಕೆ ಸೂಪರ್ಮ್ಯಾನ್ ಅನ್ನ ಬೆಳೆಸೋದು ಅನ್ನೋ ಈ ರೂಪಕ ತುಂಬಾ ಸಹಾಯ ಮಾಡುತ್ತೆ. ಒಂದು ವಿಷಯವನ್ನ ನಾವು ಯಾವತ್ತೂ ನೆನ್ಪಿಡಬೇಕು: ಬುದ್ಧಿವಂತಿಕೆ ಅನ್ನೋದು ತಟಸ್ಥ. ಅದಕ್ಕೆ ಒಳ್ಳೇದು ಕೆಟ್ಟದ್ದು ಅನ್ನೋದು ಗೊತ್ತಿಲ್ಲ. ಅದು ಒಂದು ಚಾಕು ಇದ್ದಾಗೆ. ಅದನ್ನ ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ಎಲ್ಲವೂ ನಿಂತಿದೆ.
ಸೂಪರ್ಮ್ಯಾನನ್ನ ಬೆಳೆಸೋದು ಅನ್ನೋ ಹೋಲಿಕೆಯನ್ನ ನೋಡೋಣ. ನಾವೆಲ್ಲ ಒಂದು ಕುಟುಂಬ ಅಂದ್ಕೊಳ್ಳಿ. ನಮ್ಗೆ ಅದ್ಭುತ ಶಕ್ತಿ ಇರೋ ಒಂದು ಮಗು ಸಿಕ್ಕಿದೆ. ಈಗ ನಮ್ಮ ಜವಾಬ್ದಾರಿ ಏನು? ಅದಕ್ಕೆ ನಾವು ಏನು ಕಲಿಸ್ತೀವಿ? ಅದು ಹೀರೋ ಆಗ್ಬೇಕಾ, ವಿಲನ್ ಆಗ್ಬೇಕಾ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಮಾನವೀಯತೆಯನ್ನ ಕಾಪಾಡು ಅಂತ ಹೇಳ್ಕೊಟ್ರೆ ಅದು ಸೂಪರ್ಮ್ಯಾನ್ ಆಗುತ್ತೆ. ಅದೇ ಬ್ಯಾಂಕ್ ದೋಚು ಅಂತ ಸ್ವಾರ್ಥ ಕಲ್ಸಿದ್ರೆ ಖಂಡಿತ ಅದು ಸೂಪರ್ ವಿಲನ್ ಆಗಿ ಬದಲಾಗುತ್ತೆ.
ಸರಿ, ಈ ಸವಾಲನ್ನ ಎದುರಿಸೋದು ಹೇಗೆ? ಬನ್ನಿ, ಈ ಹೊಸ ಯುಗದಲ್ಲಿ ಕಂಪನಿಗಳು, ನಾಯಕರು ಅಷ್ಟೇ ಯಾಕೆ, ನಮ್ಮ ನಿಮ್ಮಂತ ಪ್ರತಿಯೊಬ್ಬರೂ ಪಾಲಿಸಬಹುದಾದ ಮೂರು ಪ್ರಮುಖ ತತ್ವಗಳನ್ನ ನೋಡೋಣ.
ಮೊದಲನೇ ತತ್ವ, ಚುರುಕುತನ. ಹಳೆ ಜಗತ್ತು ಒಂದು ಚೆಸ್ ಬೋರ್ಡ್ ತರ ಇತ್ತು. 5 ವರ್ಷ ಮುಂದಕ್ಕೆ ಯೋಚನೆ ಮಾಡಿ ಪ್ಲಾನ್ ಮಾಡ್ಬೇಕಿತ್ತು. ಆದ್ರೆ ಇವತ್ತಿನ ಜಗತ್ತು ಸ್ಕ್ವಾಷ್ ಕೋರ್ಟ್ ತರ ಆಗಿದೆ. ಬಾಲ್ ಎಲ್ಲಿಂದ ಹೇಗ್ ಬರುತ್ತೆ ಅಂತ ಗೊತ್ತೇ ಆಗಲ್ಲ. ಸದಾಕಾಲ ಅಲರ್ಟ್ ಆಗಿ ರಿಯಾಕ್ಟ್ ಮಾಡಕ್ಕೆ ರೆಡಿ ಇರ್ಬೇಕು. ಯಾಕಂದ್ರೆ ಜಗತ್ತು ಈಗ ವಾರಗಳಲ್ಲೇ ಬದಲಾಗ್ತಿದೆ.
ಎರಡನೇ ತತ್ವ, ವರ್ಧಿತ ಬುದ್ಧಿಮತ್ತೆಯನ್ನ ಅಪ್ಪಿಕೊಳ್ಳೋದು. ಅಂದರೆ AIನಿಂದ IQ ಎರವಲು ಪಡೆಯೋದು. ಬರೀ ಇಮೇಲ್ ಬರೆಯೋ ತರಹದ ಸಣ್ಣ ಕೆಲ್ಸಗಳಿಗೆ AI ಬಳಸೋದನ್ನ ಬಿಟ್ಟು ಆಳವಾದ ರಿಸರ್ಚ್ ಮಾಡಿ ಪ್ರಶ್ನೆಗಳನ್ನ ಕೇಳ್ಬೇಕು. ಒಂದೇ AIನ ನಂಬದೆ ಹಲವು AIಗಳನ್ನ ಬಳಸಿ ಮಾಹಿತಿಯನ್ನ ಕ್ರಾಸ್ ಚೆಕ್ ಮಾಡ್ಬೇಕು. ನೆನಪಿಡಿ, ನಮ್ಮ ಗುರಿ 4 ಪಟ್ಟು ಬುದ್ಧಿವಂತರಾಗೋದಲ್ಲ, 40 ಪಟ್ಟು ಹೆಚ್ಚು ನೈತಿಕರಾಗೋದು.
ಮತ್ತು ಮೂರನೆಯ ಅತಿ ಮುಖ್ಯವಾದ ತತ್ವ ಅಂದ್ರೆ ನೈತಿಕತೆ. ಗೂಗಲ್ನಲ್ಲಿ ಟೂತ್ ಬ್ರಷ್ ಟೆಸ್ಟ್ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಅದರ ಅರ್ಥ ಇಷ್ಟೇ: ನಾವು ಪ್ರತಿದಿನ ಟೂತ್ ಬ್ರಷ್ ಬಳಸುವ ಹಾಗೆ ನೂರಾರು ಕೋಟಿ ಜನರ ಜೀವನವನ್ನ ಉತ್ತಮಗೊಳಿಸೋ ತಂತ್ರಜ್ಞಾನವನ್ನ ಕಟ್ಟಬೇಕು. ಕೇವಲ ಹಣ ಮಾಡೋದು ಮುಖ್ಯವಲ್ಲ, ಜನರ ನಿಜವಾದ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ಮುಖ್ಯ.
ಕೊನೆಯದಾಗಿ ನಮ್ಮೆದುರಿರೋ ಆಯ್ಕೆ ಇಷ್ಟೇ: ನಾವು ಸೃಷ್ಟಿ ಮಾಡ್ತಿರೋದು ಒಬ್ಬ ಸೂಪರ್ಮ್ಯಾನನ್ನ ಅಥವಾ ಒಬ್ಬ ಸೂಪರ್ ವಿಲನನ್ನ? ಈ ಪ್ರಶ್ನೆಗೆ ಉತ್ತರ ಹುಡುಕೋದು ನಮ್ಮೆಲ್ಲರ ಸಾಮೂಹಿಕ ಜವಾಬ್ದಾರಿ. ಈ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಯೋಚಿಸಬೇಕಾದ ಸಮಯ ಬಂದಿದೆ.